ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೇಗಿದ್ದೀರಾ? ನಾನು ಕೂಡ ಚೆನ್ನಾಗಿದ್ದೀನಿ. ಬನ್ನಿ, ಇವತ್ತಿನ ಬ್ಲಾಗ್ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹಾಗೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಪಕ್ಕದಲ್ಲಿರೋ ಬೆಲ್ ಐಕನ್ ಒತ್ತಿ, ಆಮೇಲೆ ಲೈಕ್ ಮಾಡೋದಂತೂ ಮರಿಬೇಡಿ. ಇವತ್ತಿನ ಬ್ಲಾಗಲ್ಲಿ ಏನೇನು ಮಾಡ್ತಾರೆ ಅಂತ ನೋಡ್ಕೊಂಡ್ ಬನ್ನಿ. ನಾನು ಸ್ಕೂಲ್ಗೆ ಹೋಗಿ ಬರ್ತೀನಿ. ಇವಾಗ ಅಮ್ಮ ನಾಷ್ಟಕ್ಕೆ ಏನು ಮಾಡ್ತಿದ್ದಾರೆ ನೋಡ್ಕೊಂಬರೋಣ ಬನ್ನಿ. ಏನ್ ಮಾಡ್ಲಿಕತ್ತೀರಿ?
ನಾನು ಪಲ್ಯ ಮಾಡಕತ್ತೀನಿ. ಮತ್ತು ಇಲ್ಲಿ ಸೋರೆಕಾಯಿ ತುರಿದು ಇಟ್ಟಿದ್ದೀನಿ. ಸೋರೆಕಾಯಿ ಅಂದ್ರೆ ನಮ್ಮ ಊರ ಕಡೆ ಸೋರೆಕಾಯಿನ ಹೇಳ್ತಾರೇನೋ ಗೊತ್ತಿಲ್ಲ, ಸೋರೆಕಾಯಿನ ಹೇಳ್ತಿರ್ಬೇಕು, ಊರ ಕಡೆ ಏನು ಹೇಳ್ತಾರೆ ಗೊತ್ತಿಲ್ಲ. ಒಟ್ಟು ಸೋರೆಕಾಯಿ ಅದನ್ನು ತುರಿದಿಟ್ಟಿನಿ. ಇಲ್ಲಿ ಡಬ್ಬ ಮೆಣಸಿನ್ಕಾಯಿ ಕಟ್ ಮಾಡಿಟ್ಟಿನಿ, ಇಲ್ಲಿ ಟೊಮೊಟೊ ಕಟ್ ಮಾಡಿಟ್ಟಿನಿ, ಇಲ್ಲಿ ಈರುಳ್ಳಿ ಕಟ್ ಮಾಡಿಟ್ಟಿನಿ. ಇದು ಟಮಾ ಡಬ್ಬು ಮೆಣಸಿನ್ಕಾಯಿದು ಪಲ್ಯ ಮಾಡೋಣ ಅಂತ ಅಲ್ಲಿ ಶೇಂಗಾ ಹುರಿದು ಇಟ್ಕೊಂಡಿನಿ. ಇಲ್ಲಿ ಪಲ್ಯಕ್ಕೆ ಒಗ್ಗರಣೆ ಮಾಡಾಕತ್ತೀನಿ.
ಆ ಸವರಕಾಯಿಂದ ಏನ್ ಮಾಡ್ತಾರೆ?
ದೋಸೆ ಮಾಡ್ತೀನಿ,
ಹ್ಮ್ ಯಾವ ದೋಸೆ?
ಸೋರೆಕಾಯಿ ದೋಸೆ.
ಅದೇ ಯಾವ ಹಿಟ್ಟು ಹಾಕ್ತೀವಿ?
ಇವಾಗ ತೋರಿಸ್ತೇನೆ ಅಲ್ಲಿ ಏನೇನು ಹಿಟ್ಟು ಹಾಕ್ತೀನಿ ಅಂತ.
ಶೇಂಗಾ.
ಶೇಂಗಾ ಕಾಳು ಪುಡಿ ಮಾಡಿ ಇಟ್ಕೋತೀನಿ, ಪಲ್ಯಕ್ಕೆ ಬೇಕಾಗ್ತದ. ಹ್ಮ್ ಈಗ ಡಬ್ಬು ಮೆಣಸಿನ್ಕಾಯಿ ಹಾಕೊಳತ್ತೀನಿ. ಅಂದ್ರೆ ಕ್ಯಾಪ್ಸಿಕಮ್ ಹಾಕೊಂಡು ಫ್ರೈ ಮಾಡ್ಕೋಬೇಕು. ಚಂದಾಗೆ ಫ್ರೈ ಮಾಡ್ಕೋಬೇಕು. ಇದು
ಅದಕ್ಕೆ ಮ್ಯಾಲ ಸವರಿಕಾಯಿ ಹಾಕಿದ್ರೆ ಹೆಂಗ್ ಆಗ್ತದ್ರಿ?
ಸೋರೆಕಾಯಿ ಇಷ್ಟ ಇದ್ರೆ ಹಾಕೋಬಹುದು, ಚಲೋ ಆಗ್ತದ. ಆದ್ರೆ ಇದೆಲ್ಲ ಫ್ರೈ ಆದ್ಮ್ಯಾಗ ಹಾಕೋಬೇಕದು. ಮೆಣಸಿನ್ಕಾಯಿ ಎಲ್ಲ ಫ್ರೈ ಆಗ್ಬೇಕು.
ಹ್ಮ್ ಏನ್ ಹಾಕ್ಲಿಕತ್ರಿ?
ಶೇಂಗಾ ಪುಡಿ ಮಾಡಿದೇನ ಬೇಗ ಬೇಗ ಹಾಕಿಬಿಡೋಣ ಅಂತ ಬೇಕಾದ ಪಲ್ಯ ಮಾಡ್ಕೊಳಕಾಗ್ತದೆ.
ಹ್ಮ್
ಇಲ್ಲಿ ಬರೇ ಹುರಿಯೋದು ಪಲ್ಯ ಅಷ್ಟೇ ರುಬ್ಕೊಳ್ಳೋದಲ್ಲ ಇರ್ತದ.
ಹ್ಮ್ ಕ್ಯಾಪ್ಸಿಕಮ್ ಫ್ರೈ ಅದು
ಆಗ್ಬೇಕು, ಚೆನ್ನಾಗಿ ಫ್ರೈ ಆಗ್ಬೇಕಿದು. ಚಂದ ಫ್ರೈ ಆಗ್ಬೇಕು ಕ್ಯಾಪ್ಸಿಕಮ್.
ಸ್ವಲ್ಪ ಇದೆ. ಏನದಮ್ಮ ಇದು?
ಸೋರೆಕಾಯಿ
ಹಾ, ಇದಕ್ಕೆ ಹಾಕ್ರಿ.
ಅದು ಕೂಡ ಚಂದ ಇರ್ತದ ಮಾಡಿದ್ರ. ಆ ಥರ ಪಲ್ಯ ಕೂಡ ಮಾಡ್ತಾರ ಹಾಗೆ. ಇದ್ರ ಜೊತೆ ಹಾಕೊಂಡ್ರೆ ಟೇಸ್ಟ್ ಆಗಿರ್ತದೆ, ಒಂಥರ ಮಿಕ್ಸ್ ಆಗ್ತದ, ಚಂದ ಅನಸ್ತದೆ ತಿನ್ನಕ್ ಕೂಡ.
ಹ್ಮ್
ಇದ್ರ ಜೊತೆಗೆ ಇದು ಫ್ರೈ ಮಾಡ್ಕೊಂಡ್ಬಿಟ್ರೆ ಎಣ್ಣೆಗ ಭಾಳ ಅಂದ್ರೆ ಭಾಳ ಮಸ್ತ್ ಆಗ್ತದ.
ಟಮಾಟಿ
ಹ್ಮ್ ಟೊಮೊಟೊ ಹಾಕೊಂಡು
ಎಲ್ಲ ಆದ್ಮೇಲೆ ಟಮಾಟಿ ಹಾಕೋಬೇಕ್ರಿ.
ಹ್ಮ್ ಅದೆಲ್ಲ ಚಂದ ಫ್ರೈ ಆಗಿರ್ತದೆ. ಈಗ ಟೊಮೊಟೊ ಹಾಕೊಂಡ್ರ ಅದನ್ನು ಫ್ರೈ ಆಗ್ತದ ಅಂದ್ರೆ.
ಹ್ಮ್ ಇದನ್ನ ಈಗ
ಅದನ್ನ ಈಗ ಮಿಕ್ಸ್ ಮಾಡ್ಕೊಂಡು ಒಂದ್ ಸ್ವಲ್ಪ ಉಪ್ಪು ಹಾಕಿ ಬೇಯಕ್ ಬಿಡ್ಬೇಕು.
ಹ್ಮ್ ಹ್ಮ್ ಹ್ಮ್
ಉಪ್ಪು ಎಷ್ಟು ಬೇಕು ಅಷ್ಟು ಉಪ್ಪು ಹಾಕೊಳ್ಳೋದು. ತುಂಬಾ ಸಿಂಪಲ್ ಪಲ್ಯ ಇದು. ಏನು ಅದು ಇದು ಕೊಚ್ಚಾಟ ಏನಿಲ್ಲ ಹಾಕ್ಲಿಕ್ಕೆ, ಸರಳವಾಗಿ ಮಾಡುವಂತ ಪಲ್ಯ. ಈಗ ನಾ ಖಾರ ಹಾಕೊಳ್ಳೋದಿಲ್ಲ, ಬರೇ ಅರಿಶಿನ ಮತ್ತ ಉಪ್ಪನ್ನ ಹಾಕೊಂಡಿದೀನಿ. ಎರಡೇ ಹಾಕೊಂಡು ಮಿಕ್ಸ್ ಮಾಡ್ಕೊಂಡು ಅದನ್ನ ಬೇಯಕ್ ಬಿಡ್ತೀನಿ. ಈಗ
ಹ್ಮ್
ನೋಡ್ರಿ ಎಷ್ಟು ಕಲರ್ಫುಲ್ ಆಗಿ ಬಂತು. ಈಗ ಇದಕ್ಕ ಎರಡ್ ನಿಮಿಷ ಮುಚ್ಚಿ ಬೇಯಿಸ್ಕೊಂಡ್ರ ಮಾಡಿ ಆಗ್ತದ. ಉರಿ ಸಣ್ಣ ಇಟ್ಕೋಬೇಕ್ರಿ ಇದು, ಅವಾಗ ಚಂದ ಬೇಯ್ತದ. ಫಾಸ್ಟ್ ಇಟ್ಕೊಂಡ್ರ ಸೀದೋಗ್ಬಿಡ್ತದ. ಸ್ವಲ್ಪ ರಾಗಿ ಹಿಟ್ಟು ಹಾಕೊಂಡಿನಿ.
ಹ್ಮ್
ಸ್ವಲ್ಪ ರಾಗಿ ಹಿಟ್ಟ, ಸ್ವಲ್ಪ ಮೈದಾ ಹಿಟ್ಟ, ಸ್ವಲ್ಪ ಕಡಲೆ ಹಿಟ್ಟು ಹಾಕೊಂಡಿರತ್ತ. ಅದು ಹಂಕ ಬೇಯ ಪಲ್ಯ ಬೇಯತನ ಹಿಟ್ಟು ಕಲಸ್ಕೊಳ್ಳೋನು. ನೋಡ್ರಿ ಕಡಲೆ ಹಿಟ್ಟ ಇದ್ರಲ್ಲೇ ಒಂದು ಹಾಕೊಂಡಿದ್ದೀನಿ. ಇದ್ರಲ್ಲಿ ಒಂದು ಕಪ್ ಮೈದಾ ಹಿಟ್ಟು ಹಾಕೊಂಡಿದ್ದೀನಿ.
ಹ್ಮ್ ಹ್ಮ್
ನೋಡ್ರಿ ಒಂದು ಕಪ್ ಇಲ್ಲಿ ಗೋಧಿ ಹಿಟ್ಟು ಹಾಕೊಂಡಿದ್ದೀನಿ.
ಹ್ಮ್
ಇದಕ್ಕೆ ನೋಡಿ ಉಪ್ಪು ಹಾಕೋಬೇಕು. ಅದಕ್ಕೆ ಸ್ವಲ್ಪ ಅರ್ಶಿನ ಹಾಕೊಳತ್ತೀನಿ. ಅರ್ಶಿನ ಯಾಕಂದ್ರ ಸ್ವಲ್ಪ ಕಲರ್ ಬಂದ್ರೆ ಚಂದ ಇರ್ತದ ತಿನ್ನಾಕ, ಅದಕ್ಕೆ. ಈಗ ಸೋರೆಕಾಯಿ ಹಾಕೊಳತ್ತೀನಿ. ಇದಕ್ಕ ನೀವು ಬೇಕಂದ್ರ ಕೊತ್ತಂಬರಿ, ಸೌತೆಕಾಯಿ ಮತ್ತು ಈರುಳ್ಳಿ, ಮೆಣಸಿನ್ಕಾಯಿ ಎಲ್ಲ ಹಾಕೋಬೋದು. ಸದ್ಯಕ್ಕೆ ಈಗ ಯಾವುದು ಇಲ್ಲ, ಹಾಗಾಗಿ ಸೋರೆಕಾಯಿ ಇರೋದ್ರಿಂದ ಅಷ್ಟೇ ಹಾಕೊಂಡು ಮಾಡ್ಕೊಳತ್ತೀನಿ. ಇದಕ್ಕೆ ಅದ್ರ ಸಲುವಾಗಿ ನಾನು ಕ್ಯಾಪ್ಸಿಕಮ್ ಪಲ್ಯ ಮಾಡೀನಿ. ನೀವು ಹಸಿ ಮೆಣಸಿನ್ಕಾಯಿ ಅವೆಲ್ಲ ರುಬ್ಬಿ ಹಾಕೊಂಡು ಮಾಡ್ಕೊಂಡ್ರೆ ಪಲ್ಯ ಗಿಲ್ಯ ಏನೂ ಹತ್ತಲ್ಲ. ಬರೀ ಮೊಸರು ಹಾಕೊಂಡು ಎಲ್ಲ ತುಪ್ಪ ಹಾಕೊಂಡು ತಿನ್ಬೋದು. ಈಗ ನಾವು ದೋಸೆ ಹಿಟ್ಟಿನ ಹದಕ್ಕೆ ಕಲಸ್ಕೋಬೇಕು.
ಹ್ಮ್
ನಿಮ್ಗೆ ರಾಗಿ ಹಿಟ್ಟ, ಕಡಲೆ ಹಿಟ್ಟ, ಮೈದಾ ಹಿಟ್ಟ ಏನೂ ಇಲ್ಲ ಅಂದ್ರೂ ಬರೀ ಗೋಧಿ ಹಿಟ್ಟಲ್ಲಿ ಕೂಡ ಮಾಡ್ಕೋಬೋದು, ಇಲ್ಲ ಬರೀ ರಾಗಿ ಹಿಟ್ಟಲ್ಲೂ ಮಾಡ್ಕೋಬೋದು. ಮೈದಾ ಹಿಟ್ಟ ಜಾಸ್ತಿ ಏನು ಯೂಸ್ ಮಾಡಲ್ಲ, ಯಾವಾಗಲೂ ಯಾವಾಗೂ ಒಂದು ಟೈಮ್ ಯೂಸ್ ಮಾಡ್ತೀವಿ. ಮೈದಾ ಹಿಟ್ಟು ಅಷ್ಟೊಂದು ಒಳ್ಳೇದಲ್ಲ ಆರೋಗ್ಯಕ್ಕೆ, ಸುಮ್ಮನೆ ಒಂದೊಂದು ಟೈಮ್ ಯೂಸ್ ಮಾಡ್ತಾ ಇರ್ತೀನಿ. ನೀವು ಬರೀ ಗೋಧಿ ಹಿಟ್ಟಲ್ಲೂ ಮಾಡ್ಕೋಬೋದು. ಈ ಥರ ತರಕಾರಿಗಳು ತುರಿದ್ಬಿಟ್ಟು ಹಾಕ್ಕೊಂಡು ಮಕ್ಳಿಗೆ ಮಾಡಿಕೊಡ್ಬೋದು. ತರಕಾರಿ ಮಕ್ಕಳು ಕಟ್ ಮಾಡಿ ಹಾಕಿದ್ರೆ ತಿನ್ನಲ್ಲ, ಹಿಂಗೆ ಮಾಡಿಕೊಟ್ರೆ ಖಂಡಿತ ತಿಂತಾರೆ. ಭಾಗ್ಯ ಹಿಂಗೆ ನಾನು ಮೋಸ ಮಾಡಿ ತಿನ್ನಿಸೋದು.
ಭಾಗ್ಯನ ಹಂಗೆ ಕಟ್ ಮಾಡಿ ಕೊಟ್ರ ಎದ್ರ ಕಡೆ ಕಟ್ ಮಾಡಿ ಹಾಕಿದ್ರೆ ತಿನ್ನುದಿಲ್ಲ. ಹಂಗಾಗಿ ಹಿಂಗ ಕಟ್ ತುರಿದ್ಬಿಟ್ಟು ಈ ತರ ಹಾಕಿ ಮಾಡಿಕೊಟ್ರೆ ತಾನೇ ತಿಂದು ಹೋತಾಳ್ರಿ ನೋಡ್ರಿ. ಸಣ್ಣ ಉರಿ ಇಟ್ಟು ಬೇಯಿಸ್ಕೊಂಡ್ರೆ ಪಲ್ಯ ಮಸ್ತ್ನ ಬೇಯ್ತದ. ಇದಕ್ಕ ನೀರ್ ಹಾಕೋ ಅವಶ್ಯಕತೆನೇ ಇಲ್ಲ. ನೋಡ್ರಿ ಎಷ್ಟು ಚಂದ ಬಂದದ. ಈಗ ಇದಕ್ಕೆ ಶೇಂಗಾ ಪುಡಿ ಹಾಕೊಂಡ್ರೆ ನಮಗ ಕ್ಯಾಪ್ಸಿಕಮ್ ಪಲ್ಯ ರೆಡಿ. ಈಗ ಶೇಂಗಾ ಪುಡಿ ಹಾಕತ್ತಂದ್ರೆ ಇದಕ್ಕ ಖಾರ ಹಾಕಿಲ್ಲ, ಯಾಕಂದ್ರ ಭಾಗ್ಯ ಬೇಡ ಅಂದ್ರೆ ಖಾರ, ಅಟ್ಟೆ ಮೆಣಸಿನ್ಕಾಯಿ ಖಾರ ಸಾಕು ನನಗ, ಮತ್ತ್ ಖಾರ ಹಾಕ್ಬೇಡ ಅಂದ್ಲು. ಹಂಗಾಗಿ ನಾ ಖಾರ ಹಾಕಿಲ್ಲ. ನಿಮ್ಗೆ ಬೇಕಂದ್ರ ಒಂಚೂರು ಖಾರ ಹಾಕೊಡ್ರಿ, ಇಲ್ಲ ಅಂದ್ರೆ ಒಂದ್ ಎರಡು ಹಸಿ ಮೆಣಸಿನ್ಕಾಯಿ ಇದ್ರ ಕಟ್ ಮಾಡಿ ಹಾಕೊಂಡ್ರ ಅಂದ್ರೆ ಅದೇ ಒಂಚೂರು ಖಾರ ಬಿಡ್ತದ. ಈ ಕ್ಯಾಪ್ಸಿಕಮ್ ಖಾರನ ಸಾಕಲ್ಲಾಗತ್ತಲ್ಲ ಭಾಗ್ಯ. ಇವಾಗ ಪಲ್ಯ ರೆಡಿ ಐತ್ ನೋಡ್ರಿ ಇದು.
ಹ್ಮ್
ನೋಡ್ರಿ ಈ ಹದ ಹಿಟ್ ಮಾಡ್ಕೊಂಡಿದೀನಿ. ಈಗ ಇಲ್ಲಿ ಎಣ್ಣೆ ಒರೆಸ್ಕೊಂಡು ತವಾನ ಇಟ್ಕೊಂಡಿದೀನಿ. ಇದಕ್ಕೆ ಹಾಕೊಂಡು ಹಿಂಗ ನೀವು ಮಾಡ್ಕೊಳ್ರಿ. ಭಾಳ ತಿಳಿ ಮಾಡ್ಕೊಂಡ್ರಿ ಅಂದ್ರ ಅಷ್ಟು ಚಲೋ ಬರೋದಿಲ್ಲ. ಇಟ್ಟಿದ್ರ ಸಾಕು ನಮಗ, ಜಾಸ್ತಿ ಏನ್ ಕಷ್ಟ ಪಡ್ಬೇಕಾಗಿಲ್ಲ, ಆರಾಮಾಗಿ ಮಾಡ್ಕೊಡ್ರಿ. ಹಿಂಗ ಸುತ್ತ ಎಣ್ಣೆ ಬಿಟ್ಕೊಂಡು ಮ್ಯಾಲ ಸ್ವಲ್ಪ ಮುಚ್ಚಿ ಬಿಡ್ರಿ, ಚಂದಾಗಿ ಬೇಯ್ತದ.
ಹ್ಮ್
ಈಗ ರೆಡಿ ಆಗೈತ್ರಿ ದೋಸೆ. ನೋಡಿ ಎಷ್ಟು ಆರಾಮಾಗಿ ಬರ್ತೈತಿ ನೋಡ್ರಿ. ಈಗ ದೋಸಾರ ಅನ್ಕೋರಿ, ತಾಲಿಪಟ್ಟರ ಅನ್ಕೋರಿ, ಏನಾರ ಅನ್ಕೋರಿ, ಒಟ್ಟ ತರಕಾರಿ ಹಾಕಿ ಮಕ್ಳು ತಿಂದ್ರ ಅಂದ್ರ ಖುಷಿ ಆಕೈತಿ. ಹಂಗಾಗಿ ಯಾವುದೇ ತರಕಾರಿನ ಕ್ಯಾರೆಟ್ ಮತ್ತ ಇದು ಏನದು ಸೌತೆಕಾಯಿ, ಬೀಟ್ರೋಟ ಮತ್ತ ಈ ತರ ತರಕಾರಿಗಳು, ಮುಲ್ಲಂಗಿ, ಈ ತರ ತರಕಾರಿಗಳು ನೀವು ಈ ತರ ತುರಿದು ಹಾಕೋಬೇಕು, ಚಂದ ಆಗ್ತದ. ಕ್ಯಾಪ್ಸಿಕಮ್ ಕೂಡ ನೀವು ತುರಿದು ಈ ತರ ಹಾಕೊಂಡು ಮಾಡಿಕೊಟ್ರೆ ಭಾರಿ ಮಸ್ತ್ ಇರ್ತದ. ಪ್ರತಿ ಒಂದು ತರಕಾರಿ ನೀವು ತುರಿದು ಮಾಡಿಕೊಡ್ರಿ ತಿಂದೇ ಇರೋ ಮಕ್ಕಳನ್ನ. ಎಲ್ಲಾ ತರಕಾರಿ ಮಿಕ್ಸ್ ಮಾಡಿ ಕೂಡ ಹಾಕಿ ಮಾಡ್ಕೋಬಹುದು, ಭಾಳ ಭಾರಿ ಮಸ್ತ್ ಆಗ್ತದ. ಹೌದಿಲ್ ಭಾಗ್ಯ?
ಹ್ಮ್ ತಿಂದಿದ.
ಕರೆ ಹೇಳಿ, ತಿಂದಿ ಇಲ್ಲ? ಮತ್ ಹೇಳು. ಹೆಂಗ್ ಕುಂದಿರ್ತಾವ ನೋಡ್ರಿ ಭಾಗ್ಯ. ತಲೆಗೆ ಚಮಚಲ್ಲೇ ಕಟ್ಟಿತೀನಿ ಭಾಗ್ಯ.
ಕಟ್ಟದ್ರ. ಹ್ಮ್ ಹ್ಮ್
ತಿಂದಿ ಇಲ್ ಭಾಗ್ಯ ನೀ?
ತಿಂದಿದ ಬಾರಿ ಮಸ್ತ್ ಆಗ್ತದ್ರಿ. ನೀವು ಒಂದ್ಸತಿ ಮಾಡ್ಕೊಂಡ್ ತಿನ್ರಿ.
ಒಂದ್ ಸತಿ ಏನ್ ಯಾವಾಗ್ನು ಮಾಡಿಕೊಟ್ರ ಒಂದ್ ವಾರದಲ್ಲಿ ಒಂದ್ ಎರಡ್ ಮೂರ್ ಸತಿ ತರಕಾರಿದು ಹಾಕಿ ಈ ತರ ಮಾಡಿಕೊಟ್ರ ಮಕ್ಕಳಿಗೆ ಆರೋಗ್ಯಕ್ಕೂ ಕೂಡ ಒಳ್ಳೇದು, ಚಂದ ತಿಂತಾರ. ತುಪ್ಪ ಹಾಕಿ ಇಲ್ಲ ಮೊಸರು ಹಾಕಿ ಕೊಡ್ರಿ ಭಾಳ.
ಹ್ಮ್ ಪಲ್ಯದ ಮತ್ತ ದೋಸೆದ ಘಮ ಬಾರಿ ಬರ್ಲಿಕತ್ತದ್ರಿ. ನಂಗೊಂದ್ ಹಾಕೊಡ್ರಿ, ತಿಂತೀನಿ ಸದಾ.
ಹ್ಮ್ ತಗೋರಿ ಭಾಗ್ಯ. ಈಗ ನಾಷ್ಟ ಮಾಡಾಕತ್ತಾಳ. ಟೈಮ್ ಆಕೈತೆ ಆಕಿಂದು, ಎಂಟಾಯ್ತು ಟೈಮ್. ಈ ಸದ್ ತಿಂದು ಹೋತಾಳ. ನಂದಿಲ್ಲಿ ಹಂಗೆ ದೋಸೆ ರೆಡಿ ಆಗಕತ್ತದ.
ಹೆಂಗಾಗ್ಯಾವ ಭಾಗ್ಯ? ಕೈ ಹಿಡಿ, ಸೂಪರ್ ಆಗ್ಯಾವ. ನೀ ಏನು ಮಾಡತ್ತಿ? ಅದೇನೋ ಬಂದೈತಲ್ಲ, ಶೀ ಹಿಂಗೆ ಮಾಡಿ ಹಿಂಗೆ ಮಾಡ್ತಾರಲ್ಲ, ಅದು ಮಾಡಕತ್ತಿಯಲ್ಲ, ಏನದು?
ದೋಸೆ ಮತ್ತು ಪಲ್ಯ ಭಾರಿ ಮಸ್ತ್ ಆಗ್ಯದ್ರಿ. ನೀವು ಒಂದ್ಸತಿ ಮಾಡ್ಕೊಂಡ್ ತಿನ್ರಿ, ಎಲ್ಲರಿಗೂ ಇಷ್ಟ ಆಗ್ತದ್ರಿ. ಈಗಿನ ನಾಷ್ಟ ಭಾಳ ಚಲೋ ಆಗ್ತದ್ರಿ. ಇವಾಗ ನಾ ಇದನ್ನ ತಿಂದ್ಬಿಟ್ಟು ಶಾಲೆಗೆ ಹೋಗ್ತೀನಿ ರೀ. ಬಾಯ್.
ಆಯ್ತ್ರಿ, ಈಗ ಮುಚ್ಚಿಟ್ಬಿಟ್ಟೆ ನಾ. ಭಾಗ್ಯಗೆ ಎರಡು ಹಾಕಿ ಕೊಟ್ಟೆ, ಒಂದು ಮಾಡಿಟ್ಟೀನಿ. ಭಾಗ್ಯ ತಿಂದು ಸಾಲಿಗೆ ಹೋತಾಳು. ನಾ ಮುಂದಿನ ಕೆಲಸ ಮಾಡ್ಕೋತೀನಿ. ನಾವಂತೂ ಈ ಸದ್ ನಾಷ್ಟ ಮಾಡಲ್ಲ, ಚಾ ಬಿಸ್ಕೆಟ್ ಆಗೈತಿ. ಮತ್ತು ತಿನ್ನೋ ಟೈಮಲ್ಲಿ ಮಾಡ್ಕೊಂಡು ತಿನ್ನೋಣಂತ, ಅಲ್ಲಿವರೆಗೂ ಎಲ್ಲ ಸೈಡಿಗೆ ಎತ್ತಿಟ್ಬಿಡೋಣಂತ. ಮತ್ತು ನಿಮ್ಗೆ ಆಮೇಲೆ ಸಿಗ್ತೀನಂತ. ಭಾಗ್ಯಗೆ ತಲೆ ಹಿಕ್ಕಿ ಸಾಲಿಗೆ ಕಳಿಸ್ತೀನಿ. ಭಾಗ್ಯ ನಾಷ್ಟ ಮಾಡಿಕೊಂಡು ಸ್ಕೂಲ್ಗೆ ಹೋದ್ಮೇಲೆ ನಾನು ಸ್ವಲ್ಪ ಹೊತ್ತು ಮಲ್ಕೊಂಡಿದ್ದೆ. ನನಗೆ ಯಾಕೋ ಸ್ವಲ್ಪ ಹುಷಾರಿಲ್ದಂಗೆ ಐತಿ ಇವತ್ತು, ಹಾಗಾಗಿ ಮಲ್ಕೊಂಡ್ಬಿಟ್ಟಿದ್ದೆ. ನಾನು ಎರಡೂವರೆ ಮೂರು ಗಂಟೆ ಟೈಮಲ್ಲಿ ಎದ್ದು ಇವಾಗ ಎಲ್ಲ ಪಾತ್ರೆ ಗೀತ್ರೆ ಎಲ್ಲ ತೊಳ್ಕೊತಾ ಇದ್ದೀನಿ. ಬೆಳಗ್ಗೆಯಿಂದ ಎಲ್ಲ ಹಾಗೆ ಇಟ್ಟು ಮಲ್ಕೊಂಡ್ಬಿಟ್ಟಿದ್ದೆ. ಒಂಥರ ತುಂಬ ಸುಸ್ತಾಗಿ ಹುಷಾರಿಲ್ದಂಗೆ ಅನಿಸ್ಬಿಡ್ತು. ಹಾಗಾಗಿ ಏನು ಕೆಲಸ ಮಾಡ್ಲಿಕ್ಕೆ ಹೋಗಿಲ್ಲ. ಬೆಳಗ್ಗೆ ನಾಷ್ಟ ಮಾಡಿಬಿಟ್ಟು ಹಾಗೆ ಮಲ್ಕೊಂಡ್ಬಿಟ್ಟಿದ್ದೆ. ಇವಾಗ ಎದ್ದು ಪಾತ್ರೆ ಎಲ್ಲ ತೊಳಿತಾ ಇದ್ದೀನಿ. ಇನ್ನು ಮಧ್ಯಾಹ್ನಕ್ಕೆ ಅಡುಗೆ ಆಗಬೇಕು. ಭಾಗ್ಯ ಬೇರೆ ಬರ್ತಾಳೆ, ಭಾಗ್ಯ ಬರೋ ಟೈಮ್ ಆಯಿತು. ಮಧ್ಯಾಹ್ನಕ್ಕೆ ಟೊಮೊಟೊ ಬಾತ್ ಮಾಡಿ ಮಾಡೋಣ ಅಂದ್ಕೊಂಡಿದ್ದೀನಿ. ಗ್ರೀನ್ ಟೊಮೊಟೊ ಬಾತು ತುಂಬ ಚೆನ್ನಾಗಾಗುತ್ತೆ. ನಾನೊಂದು ಎರಡು ಮೂರು ಸತಿ ಮಾಡಿದ್ದೀನಿ. ತುಂಬ ಅಂದರೆ ತುಂಬ ಚೆನ್ನಾಗಿರುತ್ತೆ, ತಿನ್ನೋಕ್ಕೆ ತುಂಬ ಟೇಸ್ಟಾಗಿರುತ್ತೆ. ಅದನ್ನು ಮಾಡೋಣ ಅಂದ್ಕೊಂಡಿದ್ದೀನಿ. ಹಾಗೆ ರೆಸಿಪಿ ಕೂಡ ಆಗುತ್ತೆ. ತೋಜಾ ಅಡುಗೆ ಮನೆ ಚಾನಲಲ್ಲಿ ನಾನು ಆ ರೆಸಿಪಿ ಅಪ್ಲೋಡ್ ಮಾಡಿರ್ತೀನಿ. ಯಾರು ನೋಡಿಲ್ಲ ಅಂದರೆ ನೋಡಿ. ಮತ್ತು ಚಾನಲ್ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳದೆ ನೋಡ್ತಿದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ. ಸಪೋರ್ಟ್ ಮಾಡ್ತೀ ಕಮೆಂಟ್ ಮಾಡ್ತಾ ಇರೋರಿಗೆ ತುಂಬ ಹೃದಯದ ಧನ್ಯವಾದ ಎಲ್ಲರಿಗೂ ಕೂಡ. ಇದೇ ಥರ ಯಾವಾಗಲೂ ನಿಮ್ಮ ಸಪೋರ್ಟ್ ಇರಲಿ. ನೀವು ಪಾತ್ರೆ ಎಲ್ಲ ತೊಳೆದು ಗ್ಯಾಸ್ ಕಟ್ಟೆ ಎಲ್ಲ ಒರೆಸ್ಕೊಂಡು ಗ್ಯಾಸ್ ಒರೆಸ್ಕೊಂಡು ಕಸ ಗುಡಿಸ್ಬಿಟ್ಟು ಇನ್ನು ಅಡುಗೆ ಮಾಡ್ತೀನಿ. ಬಾಕಿ ಬರೋಷ್ಟರಲ್ಲಿ ಅಡುಗೆ ಆಗಬೇಕು, ಹಾಗಾಗಿ ಸ್ವಲ್ಪ ಬೇಗ ಬೇಗ ಮಾಡ್ಕೊಳ್ಳೋಣ ಅಂತ. ಎಲ್ಲರೂ ವಿಡಿಯೋ ನೋಡಿ ಸಪೋರ್ಟ್ ಮಾಡಿ, ಲೈಕ್ ಮಾಡೋದು ಮರಿಬೇಡಿ, ಕಮೆಂಟ್ ಮಾಡಿ ತಿಳಿಸಿ. ಏನೇ ತಪ್ಪು ಸರಿ ಇದ್ದರೂ ಕೂಡ ಕಮೆಂಟ್ ಮಾಡಿ ತಿಳಿಸಿ, ನಮಗೂ ಕೂಡ ಗೊತ್ತಾಗುತ್ತೆ. ಒಬ್ರಿಗೊಬ್ರು ಒಂದು ಏನಾದರೂ ತಪ್ಪು ಇದ್ದಿದ್ದು ಹೇಳಿದ್ರೇ ನಾವು ಅರ್ಥ ಮಾಡ್ಕೋಬೋದು. ಯಾರೆಲ್ಲ ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾಯಿದ್ದೀರಾ, ಇನ್ನೊಂದು ಸತಿ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದ. ಮಧ್ಯಾಹ್ನಕ್ಕೆ ನಾನು ಟೊಮೊಟೊ ಬಾತ್ ಮಾಡಿದೆ, ಗ್ರೀನ್ ಟೊಮೊಟೊ ಬಾತು. ಬೇರೆ ಏನೂ ಮಾಡೋಕ್ಕೆ ಹೋಗಲಿಲ್ಲ, ನನಗೂ ಸ್ವಲ್ಪ ಹುಷಾರಿಲ್ದಂಗಾಯಿತು. ಹಾಗಾಗಿ ಬರೀ ಟೊಮೊಟೊ ಬಾತ್ ಮಾಡಿಬಿಟ್ಟೆ. ಭಾಗ್ಯ ಸ್ಕೂಲಿಂದ ಬಂದಳು, ಅವಳು ಕೂಡ ತಿಂತಾ ಇದ್ದಾಳೆ, ಬಿಸಿದೆ. ಹೆಂಗಾಗೈತೆ ಭಾಗ್ಯ?
ಸೂಪರ್.
ಸೂಪರ್ ಆಗೈತೆ ಅಂತ ಇದ್ರ ರೆಸಿಪಿ ನಾನು ಮಾಡಿದ್ದೀನಿ. ತುಂಬ ಸಿಂಪಲ್ ಈ ರೆಸಿಪಿ ಗ್ರೀನ್ ಟೊಮೊಟೊ ಬಾತು. ತುಂಬ ಅಂದ್ರೆ ತುಂಬ ಚಲೋ ಆಗ್ತದ ನಿಮ್ಗೆ. ಬೆಳಗ್ಗೆ ನಾಷ್ಟಕ್ಕಾಗಲಿ, ಕಡೆಗೆ ಮಧ್ಯಾಹ್ನ ಊಟಕ್ಕಂತೂ ಭಾರಿ ಆಗ್ತದ. ಈ ರೆಸಿಪಿ ನೀವು ತುಳಜಾ ಅಡುಗೆ ಮನೆ ಚಾನಲಲ್ಲಿ ನೋಡ್ರಿ, ಸಿಗ್ತದ. ಸದ್ಯ ಊಟ ಮಾಡಿ ಮತ್ತೆ ನಿಮ್ಗೆ ಸಿಗ್ತೀನಂತ. ಭಾಗ್ಯನೂ ಊಟ ಮಾಡಕತ್ತಾಳ.
ಹಾಯ್ ಎಲ್ಲರಿಗೂ.
ಹ್ಞೂ
ಬನ್ನಿ ಎಲ್ಲರೂ ಗ್ರೀನ್ ಟೊಮಾಟೊ ಬಾತ್ ತಿನ್ನೋಣ.
ನೋಡ್ರಿ, ಮಾವಿನಕಾಯಿ ತಿನ್ನಕತ್ತಾಳ ಭಾಗ್ಯಮ್ಮ. ನಾನು ತಿನ್ನಕತ್ತೀನಿ ಮಾವಿನಕಾಯಿ.
ಅದ್ ಪೀಸ್ ಪೀಸ್ ಹೊಳ್ಕೊಂಡಾರ್ರಿ.
ಏನೇನಾಯ್ತು ಭಾಗ್ಯ? ಬರ್ರಿ ಎಲ್ಲರೂ ಮಾವಿನಕಾಯಿ ತಿನ್ನೋಣಂತ. ಭಾರಿ ಮಸ್ತ್ ಐತಿ ಮಾವಿನಕಾಯಿ. ಏ ಕಳ್ಳಿ, ನಂದು ಕದಿತಾಳು ಈಕೆ, ಕದಿತಾಳು ಈಕೆ, ಮಾವಿನಕಾಯಿ ಕದಿತಾಳು. ನೋಡ್ರಿ ಹೆಂಗ್ ಮಾಡಿ ಕೊಟ್ಲು ಭಾಗ್ಯ, ನಂದೆಲ್ಲ ಹರಿದು ಹಂಚಿ ಕೊಟ್ಬಿಟ್ಲು. ಹೆಂಗ್ ಭಾಗ್ಯ? ಏಯ್ ಯವ್ವೋ, ನನ್ನ ಮಾವಿನಕಾಯಿ ಕಸ್ಕೊತಾಳು. ಕುಂದ್ರ ಹೊಡಿತ್ ನೋಡು. ಖಾಲಿ ಮಾಡಿದಳ್ರಿ ಭಾಗ್ಯ, ಎಲ್ಲ ಕಿತ್ಕೊಂಡ್ ತಿಂದು. ಭಾಗ್ಯನ ನೋಡ್ರಿ ಎಲ್ಲ ತಿಂದು. ಜಗಳ ಗಂಟೆ ಭಾಗ್ಯ. ಎಷ್ಟಾಗೈತಿ ಟೈಮು? ಹೂವ ಏಳು ಗಂಟೆ ಆಗೈತಿ. ಚಹಾ ಕುಡಿಯೋದಂತೂ ಬಿಟ್ಬಿಟ್ಟು ಚಾನ ಬ್ಯಾಡ ಅನ್ಸ್ಬಿಟ್ಟೈತಿ, ಚಹಾ ಕುಡಿಯಲ್ಲ. ಭಾಗ್ಯಗೆ ಹೋಮ್ವರ್ಕ್ ಮಾಡಕ್ಕೆ ಕೂತಾಳ. ಭಾಗ್ಯಗೆ ಎಲ್ಲ ಹೋಮ್ವರ್ಕ್ ಮಾಡಿಸೋದೀಗ. ಭಾಗ್ಯಾಗ ಹೋಮ್ವರ್ಕ್ ಮಾಡಿಸೋದು. ರೈಸ್ ಆದ, ಟೊಮೊಟೊ ಬಾತ್ ಮಾಡಿದ್ನೆಲ್ಲ ಆದ. ಚಹಾ ಸಾಯಂಕಾಲ ಅಂತೂ ಯಾರೂ ಅಷ್ಟೊಂದೇನು ಊಟ ಮಾಡಲ್ಲ. ಈಕಿನೂ ಊಟ ಮಾಡಲ್ಲ, ಊಟ ಮಾಡಲ್ಲ, ಊಟ ಮಾಡಲ್ಲ. ಬಿಡ್ತೀವಿ. ಏನೋ ಮಾತಾಡ್ರೆ ನನಗೆ ಗೊತ್ತಾಯ್ತು ಬಿಡ್ರಿ, ಇದೇ ಕೆಲಸ. ಬಿಡು ಯವ್ವ, ಹೋಮ್ವರ್ಕ್ ಮಾಡು, ಪಟ ಪಟ ಹೋಮ್ವರ್ಕ್ ಮಾಡು. ಏ ನಂದು ತುರ್ಬ ಬಿಚ್ಚಾಕತ್ತಾಳ್ರಿ ಈಕಿ. ನಾವು ಮತ್ತೆ ಗಟ್ಟಿ ತುರ್ಬ ಕಟ್ಟಿ ನೋಡ್ರಿ ಈಗ. ನನಗೆ ಕೂದ್ಲ ಹಿಂಗೆ ಹೆಣಲೆಲ್ಲ ಹಾಕೊಳ್ಳೋದಾಗಲ್ಲ. ಇಟ್ರೆ ಒಂದು ಸಣ್ಣ ಕ್ಲಿಪ್ ಇಡ್ಬೇಕು ಬಿಚ್ಚಿ, ಇಲ್ಲಾಂದ್ರೆ ಎತ್ತಿ ಕಟ್ಟಿ ಬಿಡ್ಬೇಕು ಹಿಂಗೆ ಮ್ಯಾಕ. ಅಷ್ಟೇ ಬರ್ತದೆ. ಭಾಗ್ಯ ಫ್ಯಾಷನ್ ಲೇಡಿ.
ಅಮ್ಮ.
ಏನು ಮಾಡೋದು ಬಗ್ಗೆ?
ಏನು ಇಲ್ಲ.
ಚೌ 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 ನಾಯಿ ಅಲ್ಲಿ ಅಲ್ಲಿ
ಮತ್ ನೀ ಮಾಡು ನಾಯಿ.
ಹೋಮ್ವರ್ಕ್ ಮಾಡು ನಾಯಿ, ಚೂ ಚೂ ನಾಯಿ, ಹೋಮ್ವರ್ಕ್ ಮಾಡು ನಾಯಿ.
ನಾ ನಾಯಿ ಅಂದ್ರೆ ನಾಯಿ ಅವ ನೀ
ಈ ಥರ ಮಾತಾಡ್ತಾ ನೋಡ್ರಿ ಬರೀ.
ಅವ
ಚೂ ಚೂ ನಾಯಿ ಹೋಮ್ವರ್ಕ್ ಮಾಡು.
ಕರ್ಕೊಂತ ಏನಾಗತ್ತೆ?
ಕೈ ಕುಡಿತಾಳ್ರೋ ಯಪ್ಪ ಈಕಿ.
ಹೌದಾ? ಅಯ್ಯ, ಈ ಹೊಟ್ಟೆ ಕರಗಿಸ್ಬೇಕಾದ್ರೆ ಏನ್ ಮಾಡೋದು?
ಮೇರಕು ಮಾಲೂಮ್ ನೈ. ಭಾಗ್ಯಗೀಗ ಫಸ್ಟ್ ಹೋಮ್ವರ್ಕ್ ಮಾಡಕ್ ತೋರಿಸ್ತೀನಿ.
ಆವ್ ಆವ್.
ಭಾಗ್ಯ ಹೋಮ್ವರ್ಕ್ ಮಾಡ್ತಾ, ಭಾಗ್ಯ ಒಂದು ತುಟಿ ಇದು ಮಾಡ್ತಾರೆ ಮಾಡು. ಹೆಂಗ್ ಮಾಡ್ತಾಳ ನೋಡ್ರಿ ಮಾಡಿ, ಇನ್ನೊಂದ್ಸತಿ ಮಾಡು. ಯೋ ಏ ಏ ಚಂದ ಮಾಡ್ತಾಳೆ. ಇನ್ನೊಂದು ಏನೋ ಮಾಡ್ತಾರ ಮಾಡು, ಇನ್ನೊಂದು ಏನೋ ಮಾಡ್ತಾಳ. ನಾನು ಇವತ್ತ ಏನು ಅನ್ಕೊಂಡಿದ್ದಂದ್ರೆ ದೇವಸ್ಥಾನಕ್ಕೆ ಹೋಗ್ಬೇಕಂತ ಅನ್ಕೊಂಡಿದ್ದ. ಕಾವೇರಮ್ಮನ ದೇವಸ್ಥಾನಕ್ಕೆ ಹೋಗ್ಬೇಕಂತ ರೆಡಿ ಆದ. ಅಷ್ಟರಲ್ಲೇ ಏನೋ ಎಡವಟ್ಟಾಗಿ ದೇವಸ್ಥಾನಕ್ಕೆ ಹೋಗೋದು ಬಿಟ್ಬಿಟ್ಟೆ. ಇವಾಗ ಎರಡನೇ ಸತಿ ಹಿಂಗೆ ಆಗ್ತಾ ಇರೋದು. ನಾನು ದೇವಸ್ಥಾನಕ್ಕೆ ಹೋಗ್ಬೇಕಂದಾಗೆಲ್ಲ ಎಡವಟ್ಟುಗಳೇ, ದೇವಸ್ಥಾನಕ್ಕೆ ಹೋಗೋಕ್ಕಾಗ್ತಾಯಿಲ್ಲ. ಅದು ಒಂದು ಭಾಗ್ಯನ ಮಾತಾಡೋಕೆ ಶುರು ಮಾಡಿದ್ರೆ ಗುರಾಯ್ಸೋಕೆ ಶುರು ಮಾಡ್ಬಿಡ್ತಾಳು. ಏನು ಮಾಡೋದಂತ ಗೊತ್ತಾಗ್ತಿಲ್ಲ ನನಗಂತೂ. ಬರೇ ಮನೆಗೆ ಇದ್ದಂಗೆ ಆಗೈತಿ, ಹೊರಗೆ ಎಲ್ಲಿ ಹೋಗ್ಬೇಕಂದ್ರೆ ಭಾಗ್ಯ ಒಂದು ಆಟ ಹಚ್ಚಿಬಿಟ್ಲಿಗ ಅದು ಆಟ ಮಾಡ್ತೀವಿ. ದೇವಸ್ಥಾನಕ್ಕೆ ಎಲ್ಲಿ ಹೋಗೋದಾಗಲ್ದು. ನೋಡ್ತೀನಿ ರೀ ಮತ್ತೆ ಯಾವಾಗಾರ ಹೋಗ್ಬೇಕಂದ್ರೆ. ಇನ್ನು ಕೆಲ್ಸಕ್ಕೆ ಬೇರೆ ಹೋಗ್ಬೇಕಂತ ಐಡಿಯಾ ಮಾಡಾಕತ್ತೀನಿ. ನೋಡಬೇಕು, ಕೆಲ್ಸಕ್ಕೆ ಹೋಗೋದಾಗ್ತದೋ ಮನೆಗೆ ಇರೋದಾಗ್ತದೋ ಗೊತ್ತಿಲ್ಲ, ನೋಡೋಣಂತ. ಭಾಗ್ಯ ಈ ಸತಿ ಏನೋ ಮಾಡೋಣ ಅಂತ ಹೇಳಕತ್ತಾಳ. ಟ್ರೈ ಮಾಡಿ ನೋಡ್ತೀನಿ, ಬರುತ್ತೋ ಇಲ್ಲೋ ಗೊತ್ತಿಲ್ಲ, ಟ್ರೈ ಮಾಡ್ತೀನಿ. ಹ್ಞೂ ಮಾಡ್ದಂಗೆ ಮಾಡ್ಬೇಕತ್ ನಾ.
ಮಾಡ್ತೀನಿ, ಟ್ರೈ ಮಾಡ್ತೀನಿ. ಸುಮ್ಮನೆ ಇರು, ನೀನು ನಗಸ್ಬೇಡ. ಫಸ್ಟ್ ನಾನು ಮೊದಲೇ ನಗು ಬರ್ತದೆ. ಹೆಂಗ ಬರ್ತಾ ಇಲ್ಲ ನನಗೆ. ನಾನು ಬರ್ಲಾಗಿತ್ತೆ ನಂಗೆ ಮಾಡಕ್ಕೆ ಬರಲ್ರಿ, ನನಗೆ ಮಾಡಕ್ಕೆ ಬರಲ್ಲ. ಬಾಯೆಲ್ಲ ಬೇನಾಯ್ತು. ಹುಳ್ಳಿ ಭಾಗ್ಯ ಎಲ್ಲ ಮಾತಾ ಹುಳ್ಳಿ ಭಾಗ್ಯ ಮಾಡಬಾರ್ದಂಗೆಲ್ಲ ತೆಗಿ ಸಾಕು, ಭಾಳ ಮಾಡಬಾರ್ದು ಅಟ್ಟೆ. ಇಡೀ ಹೋಮ್ವರ್ಕ್ ಮಾಡು, ಅದೆಲ್ಲ ಆಗದೆ ಇರೋ ಕೆಲಸ ಬಿಡು.
ಒಬ್ರೊಬ್ರು ಇಲ್ಲಿಗೆ ಟಚ್ ಮಾಡ್ತಾರೆ.
ಓಕೆ ರೀ, ಈ ಬ್ಲಾಗ್ನ ಇಲ್ಲಿಗೆ ನಾನು ಎಂಡ್ ಮಾಡ್ತಾಯಿದ್ದೀನಿ. ಟೈಮ್ ಏನು ಏಳುವರೆನೇ ಆಗೋಯ್ತು. ಓಕೆ, ಬಾಯ್ ಎಲ್ಲರಿಗೂ. ವಿಡಿಯೋ ನೋಡಿ ಸಪೋರ್ಟ್ ಮಾಡ್ತಾರೆ ಎಲ್ಲರಿಗೂ ತುಂಬ ಹೃದಯದ ಧನ್ಯವಾದಗಳು. Thank you. ಮತ್ತೆ ನಾಳಿನ ಬ್ಲಾಗಲ್ಲಿ ಸಿಗೋಣ. Okay, take care, bye bye. Bye ಹೇಳೋದಲ್ಲ,
ಬಾಯ್ ಬಾಯ್.
ಬಾಯ್.